Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿದೆ, ಮದರ್ಸ್ ಡೇ. ಸೊ ಬೆಳಗ್ಗೆನೇ ಎದ್ದು ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಕೂಡ ಹಾಕಿದ್ದೀನಿ. ಸೊ ಸಂಡೇ ಆಗಿರೋದ್ರಿಂದ ಎಲ್ಲರೂ ಮಲಗಿರ್ತಾರೆ. ಇಷ್ಟೊತ್ತು ನಮ್ಮ ಯಜಮಾನ್ರು ಮಲಗಿದ್ರು. ಹಾಗಾಗಿ ಬೆಡ್ಶೀಟೆಲ್ಲ ಏನು ಮಡ್ಚಿರಲಿಲ್ಲ. ಇವಾಗ ಬಂದುಬಿಟ್ಟು ಬೆಡ್ಶೀಟೆಲ್ಲ ಮಡಚಿ ಬೆಡ್ಡೆಲ್ಲ ಸರಿ ಮಾಡ್ತಾಯಿದ್ದೀನಿ. ನಾವು ಬೆಳಗ್ಗೆ ಎದ್ದು ಏನು ಕೆಲಸ ಮಾಡ್ತೀವೋ ಬೆಡ್ ಮಾತ್ರ ಕ್ಲೀನ್ ಮಾಡಿಬಿಟ್ಟು ಬೆಡ್ಶೀಟೆಲ್ಲ ಮಡ್ಚ್ಬಿಡ್ಬೇಕು. ಇಲ್ಲ ಅಂತಂದರೆ ದರಿದ್ರ ಸುತ್ತಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ನಿಜ ಸುಳ್ಳು ಅದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಎದ್ದಿದ ತಕ್ಷಣ ನಾವು ನಮ್ಮ ಹಾಸಿಗೆನ ನೀಟ್ ಮಾಡಿಬಿಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದಿದ್ದೆ ಫಸ್ಟ್ ಕೆಲಸ ಅದು ಮಾಡ್ತೀನಿ. ಇನ್ ಕೇಸ್ ಯಾರಾದರೂ ಮಲಗಿದ್ರು ಅಂದರೆ ಉಳ್ದಿದ್ದ ಕೆಲಸ ಮಾಡಿ ಆಮೇಲೆ ಅವ್ರು ಎದ್ದ ಮೇಲೆ ಮಾಡ್ತೀನಿ. ಯಾಕಂದರೆ ಸಮ್ಟೈಮ್ಸ್ ನಮ್ಮ ಯಜಮಾನ್ರು ಇಲ್ಲಿ ಮಲ್ಕೋತಾರೆ, ಇಲ್ಲಾಂದರೆ ಇನ್ನೊಂದು ರೂಮಲ್ಲಿ ಮಲ್ಕೋತಾರೆ. ಆವಾಗ ನಮ್ಮ ಯಶ್ ಕೂಡ ಬಂದು ಮಲ್ಕೋತಾನೆ. ಸೊ ಅವನು ಎದ್ದೊಳೋ ತನಕ ಕ್ಲೀನ್ ಮಾಡೋಕ್ಕಾಗಲ್ಲ, ಹಂಗಾಗಿ ಯಾರಾದರೂ ಅಂತ ಅಂದೆ. ಈಗ ಕಿಚನಿಗೆ ಬಂದೆ, ಹಂಗೆ ಫೋನ್ ನೋಡ್ಕೊತಾ ಬಂದೆ. ಸೊ ಕೆಲವು ಕಮೆಂಟ್ಸ್ ಎಲ್ಲ ಬಂದಿರುತ್ತಲ್ಲ, ಅದಕ್ಕೆಲ್ಲ ಕೆಲವುದಕ್ಕೆ ನಾನು ರಿಪ್ಲೈ ಮಾಡಿರಲ್ಲ, ಟೈಮ್ ಇರಲ್ಲ ಅಂತ. ಬೆಳಗ್ಗೆ ಹೊತ್ತು ಸ್ವಲ್ಪ ಟೈಮ್ ಇದ್ದಾಗ ಅದನ್ನೆಲ್ಲ ಮಾಡ್ತಾ ಇರ್ತೇನೆ. ನಿನ್ನೆ ನೈಟು ನಾನು ಸ್ವಲ್ಪ ಪಾತ್ರೆ ಮಾತ್ರ ತೊಳೆದೆ. ಕೆಲವು ಐಟಮ್ಸ್ ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ. ರೈಸ್ ಎಲ್ಲ ಸ್ವಲ್ಪ ಇತ್ತು, ಅದನ್ನೆಲ್ಲ ಶಿಫ್ಟ್ ಮಾಡಿದೆ, ಹಾಗೆ ಬಿಟ್ಟಿದ್ದೆ. ತುಂಬ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು ಪಾತ್ರೆ ಕೂಡ ಜೋಡಿಸಿರ್ಲಿಲ್ಲ. ಈಗ ಬೆಳಗ್ಗೆ ಎದ್ದು ಆ ಕೆಲಸನೆಲ್ಲ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ರೈಸ್ ಎಲ್ಲ ಇತ್ತಲ್ಲ ಸ್ವಲ್ಪ, ಅದನ್ನೆಲ್ಲ ಸಣ್ಣ ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ವಾಶ್ಗೆ ಹಾಕಿದ್ದೀನಿ. ಇವಾಗ ತೊಳೆದಿರೋ ಪಾತ್ರೆನೆಲ್ಲ ಜೋಡಿಸಿಡ್ತಾ ಇದ್ದೀನಿ. ನಾನು ಡೈಲಿ ತಿಂದಾದ್ಮೇಲೆಲ್ಲ ತೊಳಿತಾ ಇರ್ತೀನಿ. ಬ್ರೇಕ್ಫಾಸ್ಟ್ ಆದಮೇಲೆ, ಲಂಚ್ ಎಲ್ಲ ಆದಮೇಲೆ ಎಲ್ಲ ವಾಶ್ ಮಾಡಿ ಮಾಡಿ ಇಡ್ತಾ ಇರ್ತೀನಿ. ಸೊ ಎಲ್ಲಿಂದ ಪಾತ್ರೆ ಬೀಳುತ್ತೆ ಅಂತ ಗೊತ್ತಿರಲ್ಲ. ಎಲ್ಲ ಅವಾಗಿಂದ ಅವಾಗ ತೊಳೆದ್ರು ಕೂಡ ಇನ್ನೊಂದಷ್ಟು ರಾಶಿ ಪಾತ್ರೆ ಇರುತ್ತೆ. ಬರೀ ತಿಂದಿರೋದು ಅಷ್ಟೇ ಇರೋದಿಲ್ಲ, ಮತ್ತು ಅಡುಗೆ ಮಾಡಿರೋದು ಸ್ಪೂನ್ಸು, ಸೌಟು ಇದೆಲ್ಲ ಜಾಸ್ತಿ ನಾನು ಯೂಸ್ ಮಾಡೋದು. ಒಂಚೂರು ಗಲೀಜಾದರೆ ಮತ್ತೆ ವಾಶ್ಗೆ ಹಾಕೋದು, ಮತ್ತು ಇನ್ನೊಂದು ತೊಗೊಳ್ಳೋದು, ಈ ಥರ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಪಾತ್ರೆಗಳು ಸೇರ್ಕೊಂಡು ಬಿಡುತ್ತೆ. ತೊಳಿಬೇಕಾದ್ರೇ ಗೊತ್ತಾಗುತ್ತೆ ಇಷ್ಟೊಂದು ಸ್ಪೂನ್ಸ್ ಯೂಸ್ ಮಾಡಿದ್ನಾ ಅಂತ. ನಿಮಗೂ ಈ ಥರ ಅನುಭವ ಆಗಿರುತ್ತೆ ಅಂತ ಅನ್ಕೋತೀನಿ. ಇವಾಗ ಸೌಟ್ಗಳನ್ನೆಲ್ಲ ತೆಗೆದು ಜೋಡಿಸಿಟ್ಕೋತಾ ಇದ್ದೀನಿ. ಪಾತ್ರೆ ಜೋಡಿಸಿಲ್ಲ ಅಂದರೆ ನಾನು ಅಗ್ಲಾಗ್ಲ ಒಳಗಡೆ ಹೋಗ್ಬಿಟ್ಟು ಪಾತ್ರೆ ಸ್ಟ್ಯಾಂಡ್ ಇದೆ ಏನಿದೆ ಅದರೊಳಗಡೆ ಹೋಗಿ ಹುಡುಕ್ತಾ ಇರಬೇಕು, ಎಲ್ಲಿ ಏನಿದೆ, ಸೌಟ್ ಎಲ್ಲಿದೆ, ಪಾತ್ರೆ ಎಲ್ಲಿದೆ, ಮಿಕ್ಸಿ ಜಾರ್ ಎಲ್ಲಿದೆ ಅಂತ.
ಸೊ ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ರಾತ್ರಿ ಎಲ್ಲ ತೊಳೆದಿಟ್ಟಿರ್ತೀನಲ್ಲ, ಪಾತ್ರೆನೆಲ್ಲ ಜೋಡಿಸಿಟ್ಕೊಂಡ್ಬಿಡ್ತೀನಿ. ಆಮೇಲೆ ನನಗೆ ಕುಕ್ಕಿಂಗ್ ಆಗಲಿ ವೀಡಿಯೋ ಶೂಟ್ ಮಾಡೋದಕ್ಕಾಗಲಿ ಈಸಿ ಆಗುತ್ತೆ. ಇನ್ನೊಂದು ಮನೆ ಕೂಡ ಕ್ಲೀನಾಗಿರುತ್ತೆ. ಇದಾದಮೇಲೆ ಇಲ್ಲಿ ನಾನು ಟೀ ಮಾಡೋಣ ಅಂದ್ಬಿಟ್ಟು ಹಾಲನ್ನ ಪಾತ್ರೆನ ಇಡ್ತಾಯಿದ್ದೀನಿ. ಈ ಪಾತ್ರೆ ಬಂದ್ಬಿಟ್ಟು ಟೀ ಮತ್ತು ಕಾಫಿಗೆ ಅಂತಲೇ ಯೂಸ್ ಮಾಡೋದು. ಸೊ ಏನು ಈ ಥರ ಇದೆ ಅಂತ ಅಂದ್ಕೊಬೇಡಿ. ನಾವು ಎಷ್ಟೇ ಹೊಸ ಹೊಸ ಪಾತ್ರೆ ತಂದರೂ ಕೆಲವು ಪಾತ್ರೆ ಎಲ್ಲ ಬಿಸಾಕಕ್ಕೆ ಮನಸ್ಸಾಗಲ್ಲ ಅಲ್ಲ, ಆ ಥರದ್ರಲ್ಲಿ ಇದು ಎರಡು ಪಾತ್ರೆ ನನಗೆ ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಹಂಗಾಗಿ ಇದನ್ನು ಬಿಸಾಕಿಲ್ಲ. ಸೊ ನೋಡೋಣ, ಫ್ಯೂಚರ್ ಡೇಸಲ್ಲಿ ಬೇರೆ ತಂದ್ರೇನು ತಂದೆ ಗೊತ್ತಿಲ್ಲ, ನೋಡೋಣ. ನನಗಿದು ಜಾಸ್ತಿ ಕಂಫರ್ಟಬಲು, ಅದಕ್ಕೆ ಇದನ್ನು ಇಟ್ಕೊಂಡಿದ್ದೆ. ನಮ್ಮ ಯಜಮಾನ್ರು ವೀಡಿಯೋ ಶೂಟ್ ಮಾಡ್ತೀಯ ಅಲ್ವಾ, ಒಂದು ಒಳ್ಳೆ ಪಾತ್ರೆ ತಗೋ ಅಂತ ಹೇಳ್ತಾರೆ. ಬಟ್ ಯಾಕೋ ನನಗೆ ಪಾತ್ರೆ ಬಿಡೋಕ್ಕೆ ಮನಸ್ಸಿಲ್ಲ. ಒಂದು ಕಡೆ ನಾನು ಮಾರ್ನಿಂಗ್ ಡ್ರಿಂಕ್ ಜೀರಾ ವಾಟ್ರ್ ಮಾಡ್ಕೋತಾ ಇದ್ದೀನಿ ನನಗೆ ನಮ್ಮ ಅಕ್ಕಗೆ ಅಂದ್ಬಿಟ್ಟು. ಈ ಕಡೆ ನಮ್ಮ ಯಜಮಾನ್ರಿಗೆ ಮಾತ್ರ ಟೀ ಮಾಡ್ತಾಯಿದ್ದೀನಿ. ಸೊ ನಾನು ನಿಮ್ಗೆ ಹೇಳಿದ್ದೀನಿ ಬೆಳಗ್ಗೆ ಹೊತ್ತು ನಾನು ಕಾಫಿ ಕುಡಿಯಲ್ಲ ಅಂತ. ಎದ್ದಿದ್ದೇನೆ ಕಾಫಿ ಟೀ ಎಲ್ಲ ಕುಡಿದ್ರೆ ಅದು ಹೆಲ್ತ್ಗೆ ಒಳ್ಳೇದಲ್ಲ. ಬಟ್ ನಮ್ಮ ಯಜಮಾನ್ರಿಗೆ ಕುಡಿಬೇಕು ಅಂತ ಅನಿಸ್ಬಿಟ್ರೆ ಅವ್ರಿಗೆ ಮಾಡಿಕೊಟ್ಬಿಡ್ಬೇಕು, ಇಲ್ಲ ಹೊರಗೆ ಹೋಗಿ ಕುಡಿದು ಬರ್ತಾರೆ. ನಾನು ಅಟ್ಲೀಸ್ಟು ಬೆಲ್ಲ ಹಾಕ್ತೀನಿ, ಅವರು ಸಕ್ಕರೆ ಹಾಕ್ತಾರೆ, ಅದು ಇನ್ನೂ ಹೆಲ್ತ್ಗೆ ಕೆಟ್ಟದಲ್ವ. ಹಂಗಾಗಿ ಸರಿ ಅಂದ್ಬಿಟ್ಟು ನಾನೇ ಮಾಡಿ ಕೊಡ್ತೀನಿ. ಉತ್ತರ ಕರ್ನಾಟಕದ ಕಡೆ ಎಲ್ಲ ಜಾಸ್ತಿ ಟೀ ಕುಡಿತಾರೆ. ಅದರಲ್ಲಿ ನಮ್ಮ ಯಜಮಾನ್ರು ಎಷ್ಟೋ ಬೆಟ್ರು ದಿನಕ್ಕೆ ಒಂದು ಸತಿ ಕುಡಿದ್ರೆ ಹೆಚ್ಚು. ಅದು ನಾನು ಸ್ಟಾಪ್ ಮಾಡಿಸಿದ್ದೀನಿ. ಮೊದಲು ಅಗ್ಲಗ್ಲ ಟೀ ಕೇಳೋರು, ಇವಾಗ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಸಿದ್ದೀನಿ, ಕುಡಿಬೇಡ ಅಂತ. ಸೊ ಇವಾಗ ಟೀ ಆಗಿದೆ, ಸೋಸ್ಬಿಟ್ಟು ಕೊಟ್ಬಿಡ್ತೀನಿ. ಸ್ವಲ್ಪ ದಿವಸ ನನ್ನ ಜೊತೆ ಸೇರಿ ಜೀರಾ ವಾಟ್ರು ಮತ್ತು ಬೆಳಗ್ಗೆ ನಾನೇನು ಡ್ರಿಂಕ್ ತೊಗೋತಾ ಇದ್ದೆ ಅದನ್ನೆಲ್ಲ ಕುಡಿಯೋರು. ಅದಾದಮೇಲೆ ಇವಾಗ ಸ್ವಲ್ಪ ದಿವಸದಿಂದ ಬಿಟ್ಬಿಟ್ಟಿದ್ದಾರೆ. ಹೇಳಿದ್ರೆ ಅಯ್ಯೋ ಹೋಗಿ ನಾನು ಕುಡಿಯಲ್ಲ ನೀನೇ ಕುಡಿ ಅಂತಾರೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಹೇಳಿದ ಮಾತು ಕೇಳಲ್ಲ. ಗಂಡು ಮಕ್ಕಳೇ ಹಂಗೆ ಅಲ್ವಾ, ಹೇಳಿದ ಮಾತು ಎಲ್ಲಿ ಕೇಳ್ತಾರೆ, ಅವ್ರು ಹೇಳಿದ್ದೇ ಆಗಬೇಕು ಅಂತಾರೆ. ತುಂಬ ಸರಿ ನನಗೆ ಹೇಳ್ದೇ ಹೋಗಿ ಟೀ ಕುಡ್ಕೊಂಡು ಬರ್ತಾರೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಾನು ಮನೇಲಿ ಮಾಡಿಕೊಡ್ತೀನಿ. ಈ ಕಡೆ ನೋಡಿ ಜೀರಾ ವಾಟ್ರು ಕೂಡ ರೆಡಿ ಆಗಿದೆ. ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಆಮೇಲೆ ಇದನ್ನು ಸೋಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಜೀರಾ ವಾಟ್ರ್ ಕುಡಿಯೋದ್ರಿಂದ ತುಂಬ ಹೆಲ್ತ್ಗೆ ಬೆನಿಫಿಟ್ ಇದೆ. ಸೊ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಕಮ್ಮಿ ಆಗುತ್ತೆ, ಮತ್ತು ಬ್ಲಾಟಿಂಗು ಎಲ್ಲ ಕಮ್ಮಿ ಆಗುತ್ತೆ, ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ಸೊ ನಾನು ಡೈಲಿ ಒಂದೇ ಥರ ತೊಗೊಳಲ್ಲ, ಒಂದೊಂದು ದಿವಸ ಒಂದೊಂದು ಥರ ತೊಗೋತೀನಿ. ಒಂದು ದಿವಸ ಜೀರಾ ವಾಟ್ರು, ಒಂದು ದಿವಸ ಟರ್ಮರಿಕ್ ವಾಟ್ರ್ ತೊಗೋತೀನಿ, ಒಂದೊಂದು ದಿವಸ ಮೊರಿಂಗ ಪೌಡ್ರ್ ಹಾಕಿ ತೊಗೋತೀನಿ, ಒಂದೊಂದು ದಿವಸ ಆಮ್ಲ ಪೌಡ್ರ್ ಹಾಕಿ ತೊಗೋತೀನಿ. ಸೊ ನನ್ನ ಮೂಡ್ ಹೆಂಗಿರುತ್ತೋ ಹಾಗೆ. ಸೊ ಜೀರಾ ವಾಟ್ರ್ ಕುಡಿಯೋಕ್ಕೆ ಮುಂಚೆ ಸ್ವಲ್ಪ coconut water, I mean coconut oil ತೊಗೋತಾ ಇದ್ದೀನಿ. ಸೊ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಕೊಕೊನಟ್ ಆಯಿಲ್ ತೊಗೊಳೋದ್ರಿಂದ ನಮಗೆ ಸ್ಕಿನ್ ಆಗಲಿ ಮತ್ತು ಹೇರ್ ಆಗಲಿ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಆಮೇಲೆ ಥ್ರೋಟ್ ಇಶ್ಯೂಸ್ ಎಲ್ಲ ಏನೂ ಬರಲ್ಲ ಅಂತಾರೆ. ಸೊ ಹಂಗಾಗಿ ತುಂಬ ಬೆನಿಫಿಟ್ಸ್ ಇದೆ. ಆಮೇಲೆ ಗಂಟ್ಲಲ್ಲೇನಾದರೂ ಇನ್ಫೆಕ್ಷನು, ಹುಳ ಎಲ್ಲ ಇದ್ದರೆ ಇದನ್ನು ತೊಗೊಳೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ. ನಾನು ವರ್ಜಿನ್ ಕೊಕೊನಟ್ ಆಯಿಲ್ ತೊಗೋತಾ ಇದ್ದೆ, ಅದು ಖಾಲಿ ಆಗಿದೆ. ಇವಾಗ ನಾರ್ಮಲ್ ಕೊಕೊನಟ್ ಆಯಿಲೇ ತೊಗೊಂಡಿದ್ದೀನಿ. ಅಷ್ಟು ಏನು ಡಿಫ್ರೆನ್ಸ್ ಆಗೋದಿಲ್ಲ. ಸೊ ಅದೇನಂದರೆ ಬರೀ ವೈಟ್ ತೆಂಗಿನಕಾಯಿ ಏನಿದೆ ನೋಡಿ, ಅದನ್ನು ಮಾತ್ರ ಯೂಸ್ ಮಾಡಿ ಆಯಿಲ್ ಮಾಡ್ತಾರೆ. ವರ್ಜಿನ್ ಕೊಕೊನಟ್ ಆಯಿಲು ಆ ಹಿಂದೆಗಡೆ ಬ್ರೌನ್ ಸಿಪ್ಪೆನೆಲ್ಲ ತೆಗೆದುಬಿಡ್ತಾರೆ. ನಾರ್ಮಲ್ ಆಯಿಲಲ್ಲಿ ಸಿಪ್ಪೆ ಸಮೇತನೇ ಎಣ್ಣೆ ತೆಗಿತಾರೆ. ಸೊ ಅದೇ ಡಿಫ್ರೆನ್ಸು. ಸೊ ನಾನು ಅದು ಖಾಲಿ ಆಯ್ತಲ್ಲ ಹೇಗೋ ಅಂದ್ಬಿಟ್ಟು ಸರಿ ಇದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಅದಾದಮೇಲೆ ಇಲ್ಲಿ ಜೀರಾ ವಾಟರ್ನ ಕುಡಿತಾ ಇದ್ದೀನಿ. ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಯಶು ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ನೋಡೋಣ ಅದೇನು ಮಾಡ್ತಾನೆ ಅಂದ್ಬಿಟ್ಟು.
ಹೇ ಯಶು, ಏನು ಮಾಡ್ತಾ ಇದೀಯಾ?
ಬಾಯ್ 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 ಬಾಯ್, ಡೋರ್ ಕ್ಲೋಸ್ ಮಾಡು, ಜಲ್ದಿ ಡೋರ್ ಕ್ಲೋಸ್ ಮಾಡು.
ಹಾಂ, ಏನು ಮಾಡಬೇಕು?
ಡೋರ್ ಕ್ಲೋಸ್ ಮಾಡು ಡ್ಯಾಡಿ. ಎಷ್ಟೊತ್ತ ಕೇಳ್ತೀಯ? ಡೋರ್ ಕ್ಲೋಸ್ ಮಾಡು. ಮದರ್ಸ್ ಡೇಗೆ ನಾನು ಗ್ರೀಟಿಂಗ್ ಕಾರ್ಡ್ ಮಾಡ್ತಿದ್ದೀನಿ ಇವಾಗ.
ಹೌದಾ?
ಇದ್ರೊಳಗಡೆ, sorry, it's my personal thing.
ಏನು ಅದರೊಳಗಡೆ ಏನಿದೆ?
ಏನಿದೆ ಅಂತ ನಾನು ಹೇಳೋಕ್ಕಾಗಲ್ಲ.
ಯಾರು ರಿವೀಲ್ ಮಾಡ್ತಾರೆ ಅದನ್ನ?
ಹ್ಞೂ.
ಯಾರು ರಿವೀಲ್?
ಅದ್ರ ಜೊತೆಗೆ ನಾನು ಏನು ಕುಡಿತೀನಿ ನೋಡಿ, ಅದ್ರ ಜೊತೆಗೆ ನಾನು ಗ್ರೇಪ್ ಕುಡಿತೀನಿ. ಚಿಕ್ಕ ಚಿಕ್ಕ ಡ್ರಾಪ್ ಸರ್ಕಲ್ದು ದೋಸೆ. ಆಮೇಲೆ ಇದ್ರೊಳಗಡೆ ಹಾಕೊಂಡ್ಬಿಡು. Crunchy. And last one.
Smile.
Happy Mother's Day to you.
Thank you.
This for you.
<laughs>
This is for you.
ಏಯ್ ಏಯ್.
Happy Mother's Day.
Thank you.
ನೀನೇ ಮಾಡ್ತೀಯಾ?
ಮತ್ತೆ ಡ್ಯಾಡಿನ ಹೆಲ್ಪ್ ಮಾಡಿ.
ಇದ್ರೊಳಗೆ ಏನಿದೆ?
ಇರಮ್ಮ, ನೀನು ಬಿಚ್ಚಬೇಡ ಇರಮ್ಮ.
ನಿಮಿಷ ಅಂಟ್ಕೊಂಡಿದೆ ಇಲ್ಲಿ.
ಕುದಿ ಕುದಿ ಕುದಿ.
She who can take the place of all other, but whose place no one else can take. Yash RNR, the best day.
ನಿಂದು.
ಏನು ದೊಡ್ಡ ನೀನು, ನನಗೇನು ನೀನು.
₹10 ₹10. ನಂಗೂ ಅದು ಬರ್ದೆ. A mother is she who can take the place of all others, but whose place no one else can take. Yash Aryan. Thank you, Raja.
Bye, ಹಿಂಗೆ
Mummy ತೋರಿಸು, ನೀನಲ್ಲ.
Thank you.
ಇರಿ, ಫೋಟೋ ಹಿಡಿತೀನಿ. ಏಯ್ ಸಮೀರ, ನಾರ್ಮಲ್ ಕೊಡು, ನಾರ್ಮಲ್ ಆಗಿರೋ, ನಾರ್ಮಲ್ ನಗು ಅಲ್ಲ. ಹಾಂ ಹಾಂ
ಅಲ್ಲೇ ಬಿದ್ದಿದ್ದೆ ನಾಲ್ಕು ನಾಲ್ಕು ನಾಲ್ಕೈದು.
ಅಯ್ಯೋ, ಎಷ್ಟೊಂದು ಬಂದಿದೆ.
ಹಾಂ, ಕೊಟ್ಟಿದ್ದ ತಿರ್ಗಾ ಇಸ್ಕೊಂಡ್ಯಾ?
ಇಲ್ಲ, ಮಮ್ಮಿನೇ ಕೊಟ್ಟಿದ್ದು.
ಇಲ್ಲ, ನಾವೇ ವಾಪಸ್ ಕೊಡ್ತೀವಿ.
ಸೊ ಈ ಅಕೇಶನಲ್ಲಿ ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಏನು
ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಲ್ಲ.
ನೀವೇನಾದ್ರೂ ಕೊಡ್ತೀರೇನೋ ಅಂತ.
ನಮ್ಮ ತಾಯಿ ಕೊಟ್ಟಿದ್ದೀವಿ ನಾವು
ಏನು
ಪ್ರೀತಿ, ಹೃದಯ, ಮನಸ್ಸು, ಮಮತೆ ಮಮತೆ.
ಒಳ್ಳೇದು ಮಾಡಿದ್ರೆ
ಗಿಫ್ಟ್ ಎಲ್ಲ ಯಾಕೆ ಬೇಕು?
ನಮ್ಮಮ್ಮಗೆ ಬೆಳ್ಳುಳ್ಳಿ ಕಬಾಬ್ ಕೊಡ್ತೀನಿ ನಾನು.
ಏನ್ ಹಾರ್ಟ್ ಹಂಗೆ ಉಬ್ಬಿಸ್ಬಿಟ್ಟು.
ಡೈರಿ ಮಿಲ್ಕ್ ಆದ್ರೂ ತಂದು ಕೊಡ್ಬೇಕು.
ಇವಾಗ ಅದು ಹೋಯ್ತಾ?
ನಿನಗೆ ಯಾವತ್ತಾದ್ರು ಕೊಟ್ಟಿದ್ದಾರ?
ಹಾಂ,
ಸೊ ಎಷ್ಟು ನೋಡಿ ಗಿಫ್ಟ್ ಕೊಟ್ಟಿದ್ದಾನೆ. ಇದ್ರಲ್ಲಿ 10 ರೂಪಾಯಿ ಇಟ್ಟಿದ್ದ, ನಾವು ವಾಪಸ್ ಕೊಟ್ಬಿಟ್ವಿ. ಪಾಪ ಮಗು ಸೇವಿಂಗ್ಸ್ ಮಾಡ್ಕೋತಾ ಇದ್ದಾನೆ, ಅದನ್ನೇ ಯಾಕೆ ತಗೋಬೇಕಲ್ವಾ? ಅವನಿಗೆ ಗಿಫ್ಟು ಇಲ್ಲಿ ಲೆಟರ್ ಕೊಟ್ಟಿರೋದೇ ತುಂಬ ಖುಷಿ. ಸೊ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ, ಎಂಜಾಯ್ ಮಾಡಿ. ಇವತ್ತಿಗೆ ಮಾತ್ರ ಸೀಮಿತ ಇಟ್ಕೋಬೇಡಿ ಮದರ್ಸ್ ಡೇ ಅನ್ನೋದನ್ನು. ತಾಯಿ ಅನ್ನೋಳು ಯಾವಾಗಲೂ ಜೊತೇಲಿರ್ತಾಳೆ. ಸೊ ಯಾವಾಗಲೂ ಜೊತೆಗಿರೋ ತನಕ ಖುಷಿ ಖುಷಿಯಾಗಿ ನೋಡ್ಕೊಳ್ಳಿ. ಅದು ತಾಯಿ ಇಲ್ಲದೆ ಇರಬೇಕಾದ್ರೇ ಅದ್ರ ಬೆಲೆ ಗೊತ್ತಾಗೋದು. Anyhow, once again happy Mother's Day.